ಕಾಂಗ್ರೆಸ್ ಸರ್ಕಾರಗಳು ಗ್ಯಾರಂಟಿಗೋಸ್ಕರ ಏನ್ ಬೇಕಿದ್ರೂ ಮಾಡೋಕೆ ಸಿದ್ಧ ಆಗಿದೆ. ಕರ್ನಾಟಕದಲ್ಲಂತೂ ಕಂಡ ಕಂಡ ವಸ್ತುಗಳ ಬೆಲೆ ಏರಿಕೆ ಮಾಡಿ ಜೇಬಿಗೆ ಕತ್ತರಿ ಹಾಕ್ತಾ ಇವೆ. ತೆಲಂಗಾಣ ಸರ್ಕಾರವಂತೂ ಒಂದ್ ಹೆಜ್ಜೆ ಮುಂದೆನೆ ಹೋಗಿದೆ.
खटाखट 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 उनके बैंक अकाउंट में जाएगा।
ಗ್ಯಾರಂಟಿ ಕೊಡ್ತೀವಿ ಅಂತ ತೆಲಂಗಾಣದಲ್ಲೂ ಅಧಿಕಾರಕ್ಕೆ ಬಂದ ಕಾಂಗ್ರೆಸ್ಸಿಗರು ಇದೇನ್ ಮಾಡ್ತಿದ್ದಾರೆ ನೋಡಿ. ಇವರ ಕಟಾಕಟ್ ಪ್ರಯೋಗಕ್ಕೆ ಕಾಡು ನಾಶವಾಗ್ತಾ ಇದೆ. ಕಾಡು ಪ್ರಾಣಿಗಳ ಆರ್ತನಾದ ಕಾಂಕ್ರೀಟ್ ಗೋಡೆ ಕಿವಿಗಪ್ಪಳಿಸುತ್ತಿದೆ. IT ಕೇಂದ್ರಕ್ಕಾಗಿ ನಾನ್ನೂರು ಎಕರೆ ಅರಣ್ಯ ನಾಶ. ವಿದ್ಯಾರ್ಥಿಗಳ ಪ್ರತಿಭಟನೆಗೆ ಕೊನೆಗೂ ಜಯ. ಜೀವರಾಶಿಯನ್ನು ನಾಶ ಮಾಡುವ ಅಧಿಕಾರವನ್ನ ಪ್ರಕೃತಿ ನಮಗೆ ನೀಡಿಲ್ಲ. ನಮಗಿರುವುದು ಪ್ರಕೃತಿಯ ಮಡಿಲಲ್ಲಿ ಬದುಕುವ ಅಧಿಕಾರ ಮಾತ್ರ. ನಿಸರ್ಗದ ಆರ್ತನಾದ ಆಲಿಸಬೇಕು, ಅದಕ್ಕೆ ಸ್ಪಂದಿಸಬೇಕು. ಆದರೆ ತೆಲಂಗಾಣದ ಕಾಂಗ್ರೆಸ್ ಸರ್ಕಾರ ಪ್ರಕೃತಿ ಮಾತೆಯನ್ನ ಇನ್ನಿಲ್ಲದಂತೆ ಕಾಡ್ತಾ ಇದೆ. ಅದಕ್ಕೆ ಕಾರಣ ಇದೇ ಗ್ಯಾರಂಟಿ. ಹೈದರಾಬಾದ್ ಕೇಂದ್ರ ವಿಶ್ವವಿದ್ಯಾಲಯದ ಬಳಿಯ ನಾನ್ನೂರು ಎಕರೆ ಭೂಮಿಯನ್ನ ಹರಾಜಿಗೆ ಇಡಲು ತೆಲಂಗಾಣ ಸರ್ಕಾರ ಮುಂದಾಗಿದೆ. ಆ ಮೂಲಕ ಹತ್ತು ಸಾವಿರ ಕೋಟಿಗೆ ಗಳಿಸೋದಕ್ಕೆ ನಿರ್ಧಾರ ಮಾಡಿದೆ. ಕಾಂಗ್ರೆಸ್ ಸರ್ಕಾರದ ಈ ನಡೆ ವಿದ್ಯಾರ್ಥಿಗಳು ಮಾತ್ರವಲ್ಲ, ಪರಿಸರವಾದಿಗಳನ್ನು ಕೆರಳಿಸಿದೆ. ಇದೇ ಕಾರಣಕ್ಕಾಗಿ ದೊಡ್ಡ ಮಟ್ಟದ ವಿರೋಧ ವ್ಯಕ್ತವಾಗಿದೆ. ಆದರೆ ಇದ್ಯಾವುದಕ್ಕೂ ಬಗ್ಗದ ಅಲ್ಲಿನ ಸರ್ಕಾರ ನೂರಾರು ಜೆಸಿಬಿಗಳನ್ನ ತಂದು ಇಡೀ ಭೂಮಿಯಲ್ಲಿದ್ದಂತ ಮರಗಳನ್ನ ಕಿತ್ತು ಹಾಕಲು ಯತ್ನಿಸಿದೆ. ತೆಲಂಗಾಣ ಸರ್ಕಾರ ಒಂದು IT hub ಮಾಡಬೇಕಿತ್ತು. ಅದಕ್ಕಾಗಿ ಹೈದರಾಬಾದ್ ಸೆಂಟ್ರಲ್ ವಿವಿ ಪಕ್ಕದ ನಾನ್ನೂರು ಎಕರೆ ಜಾಗವನ್ನ ಆಯ್ಕೆ ಮಾಡಿಕೊಂಡಿತ್ತು. ಸರ್ಕಾರದ ನಡೆ ಅಲ್ಲೋಲ ಕಲ್ಲೋಲವನ್ನೇ ಸೃಷ್ಟಿ ಮಾಡಿದೆ. ಈ ನಾನ್ನೂರು ಎಕರೆ ಭೂಮಿ ಸಾಮಾನ್ಯದಲ್ಲ, ಅದು ಮೀಸಲು ಅರಣ್ಯ. ಅಲ್ಲಿ ಅಳಿವಿನಂಚಿನಲ್ಲಿರುವ ನೂರಾರು ಪ್ರಭೇದಗಳಿವೆ. ವೈವಿಧ್ಯಮಯ ಸಸ್ಯಗಳು, ಪ್ರಾಣಿ ಸಂಕುಲದ ನೆಲೆ ಇದೆ. ಆದರೂ ಕಾಂಗ್ರೆಸ್ ಸರ್ಕಾರ ಕಾಡನ್ನೇ ಆಯ್ಕೆ ಮಾಡಿದೆ. ವಿದ್ಯಾರ್ಥಿಗಳ ಹೋರಾಟಕ್ಕೆ ಸಿಕ್ತು ಜಯ. ಸರ್ಕಾರದ ನಡೆಗೆ ತೆಲಂಗಾಣ ಹೈಕೋರ್ಟ್ ತಡೆ ನೀಡಿದೆ. ಇನ್ನು supreme court ಕೂಡ ಪ್ರದೇಶದಲ್ಲಿಲ್ಲ ಮರಗಳನ್ನ ಕಡಿಯಲು ನಿಷೇಧ ಹೇರಿದ್ದು ತೆಲಂಗಾಣ ಹೈಕೋರ್ಟ್ ರಿಜಿಸ್ಟ್ರಾರ್ನಿಂದ ವರದಿ ಕೇಳಿದೆ. ಆದ್ದರಿಂದ ಹೈದರಾಬಾದ್ ಸೆಂಟ್ರಲ್ ವಿವಿ ವಿದ್ಯಾರ್ಥಿಗಳಿಗೆ ಜಯ ಸಿಕ್ಕಂತಾಗಿದೆ. Rajashekhar Jahagirdar, news desk, Republic Kannada.
Congress ಸರ್ಕಾರಗಳು ಗ್ಯಾರಂಟಿಗೋಸ್ಕರ ಏನ್ ಬೇಕಿದ್ರೂ ಮಾಡೋಕೆ ಸಿದ್ಧ ಆಗಿದೆ. ಕರ್ನಾಟಕದಲ್ಲಂತೂ ಕಂಡ ಕಂಡ ವಸ್ತುಗಳ ಬೆಲೆ ಏರಿಕೆ ಮಾಡಿ ಜೇಬಿಗೆ ಕತ್ತರಿ ಹಾಕ್ತಾ ಇವೆ. ತೆಲಂಗಾಣ ಸರ್ಕಾರವಂತೂ ಒಂದ್ ಹೆಜ್ಜೆ ಮುಂದೆನೆ ಹೋಗಿದೆ.
खटाखट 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 उनके बैंक अकाउंट में जाएगा।
ಗ್ಯಾರಂಟಿ ಕೊಡ್ತೀವಿ ಅಂತ ತೆಲಂಗಾಣದಲ್ಲೂ ಅಧಿಕಾರಕ್ಕೆ ಬಂದ ಕಾಂಗ್ರೆಸ್ಸಿಗರು ಇದೇನ್ ಮಾಡ್ತಿದ್ದಾರೆ ನೋಡಿ. ಇವರ ಕಟಾಕಟ್ ಪ್ರಯೋಗಕ್ಕೆ ಕಾಡು ನಾಶವಾಗ್ತಾ ಇದೆ. ಕಾಡು ಪ್ರಾಣಿಗಳ ಆರ್ತನಾದ ಕಾಂಕ್ರೀಟ್ ಗೋಡೆ ಕಿವಿಗಪ್ಪಳಿಸುತ್ತಿದೆ. IT ಕೇಂದ್ರಕ್ಕಾಗಿ ನಾನ್ನೂರು ಎಕರೆ ಅರಣ್ಯ ನಾಶ. ವಿದ್ಯಾರ್ಥಿಗಳ ಪ್ರತಿಭಟನೆಗೆ ಕೊನೆಗೂ ಜಯ. ಜೀವರಾಶಿಯನ್ನು ನಾಶ ಮಾಡುವ ಅಧಿಕಾರವನ್ನ ಪ್ರಕೃತಿ ನಮಗೆ ನೀಡಿಲ್ಲ. ನಮಗಿರುವುದು ಪ್ರಕೃತಿಯ ಮಡಿಲಲ್ಲಿ ಬದುಕುವ ಅಧಿಕಾರ ಮಾತ್ರ. ನಿಸರ್ಗದ ಆರ್ತನಾದ ಆಲಿಸಬೇಕು, ಅದಕ್ಕೆ ಸ್ಪಂದಿಸಬೇಕು. ಆದರೆ ತೆಲಂಗಾಣದ ಕಾಂಗ್ರೆಸ್ ಸರ್ಕಾರ ಪ್ರಕೃತಿ ಮಾತೆಯನ್ನ ಇನ್ನಿಲ್ಲದಂತೆ ಕಾಡ್ತಾ ಇದೆ. ಅದಕ್ಕೆ ಕಾರಣ ಇದೇ ಗ್ಯಾರಂಟಿ. ಹೈದರಾಬಾದ್ ಕೇಂದ್ರ ವಿಶ್ವವಿದ್ಯಾಲಯದ ಬಳಿಯ ನಾನ್ನೂರು ಎಕರೆ ಭೂಮಿಯನ್ನ ಹರಾಜಿಗೆ ಇಡಲು ತೆಲಂಗಾಣ ಸರ್ಕಾರ ಮುಂದಾಗಿದೆ. ಆ ಮೂಲಕ ಹತ್ತು ಸಾವಿರ ಕೋಟಿಗೆ ಗಳಿಸೋದಕ್ಕೆ ನಿರ್ಧಾರ ಮಾಡಿದೆ. ಕಾಂಗ್ರೆಸ್ ಸರ್ಕಾರದ ಈ ನಡೆ ವಿದ್ಯಾರ್ಥಿಗಳು ಮಾತ್ರವಲ್ಲ, ಪರಿಸರವಾದಿಗಳನ್ನು ಕೆರಳಿಸಿದೆ. ಇದೇ ಕಾರಣಕ್ಕಾಗಿ ದೊಡ್ಡ ಮಟ್ಟದ ವಿರೋಧ ವ್ಯಕ್ತವಾಗಿದೆ. ಆದರೆ ಇದ್ಯಾವುದಕ್ಕೂ ಬಗ್ಗದ ಅಲ್ಲಿನ ಸರ್ಕಾರ ನೂರಾರು ಜೆಸಿಬಿಗಳನ್ನ ತಂದು ಇಡೀ ಭೂಮಿಯಲ್ಲಿದ್ದಂತ ಮರಗಳನ್ನ ಕಿತ್ತು ಹಾಕಲು ಯತ್ನಿಸಿದೆ. ತೆಲಂಗಾಣ ಸರ್ಕಾರ ಒಂದು IT hub ಮಾಡಬೇಕಿತ್ತು. ಅದಕ್ಕಾಗಿ ಹೈದರಾಬಾದ್ ಸೆಂಟ್ರಲ್ ವಿವಿ ಪಕ್ಕದ ನಾನ್ನೂರು ಎಕರೆ ಜಾಗವನ್ನ ಆಯ್ಕೆ ಮಾಡಿಕೊಂಡಿತ್ತು. ಸರ್ಕಾರದ ನಡೆ ಅಲ್ಲೋಲ ಕಲ್ಲೋಲವನ್ನೇ ಸೃಷ್ಟಿ ಮಾಡಿದೆ. ಈ ನಾನ್ನೂರು ಎಕರೆ ಭೂಮಿ ಸಾಮಾನ್ಯದಲ್ಲ, ಅದು ಮೀಸಲು ಅರಣ್ಯ. ಅಲ್ಲಿ ಅಳಿವಿನಂಚಿನಲ್ಲಿರುವ ನೂರಾರು ಪ್ರಭೇದಗಳಿವೆ. ವೈವಿಧ್ಯಮಯ ಸಸ್ಯಗಳು, ಪ್ರಾಣಿ ಸಂಕುಲದ ನೆಲೆ ಇದೆ. ಆದರೂ ಕಾಂಗ್ರೆಸ್ ಸರ್ಕಾರ ಕಾಡನ್ನೇ ಆಯ್ಕೆ ಮಾಡಿದೆ. ವಿದ್ಯಾರ್ಥಿಗಳ ಹೋರಾಟಕ್ಕೆ ಸಿಕ್ತು ಜಯ. ಸರ್ಕಾರದ ನಡೆಗೆ ತೆಲಂಗಾಣ ಹೈಕೋರ್ಟ್ ತಡೆ ನೀಡಿದೆ. ಇನ್ನು supreme court ಕೂಡ ಪ್ರದೇಶದಲ್ಲಿಲ್ಲ ಮರಗಳನ್ನ ಕಡಿಯಲು ನಿಷೇಧ ಹೇರಿದ್ದು ತೆಲಂಗಾಣ ಹೈಕೋರ್ಟ್ ರಿಜಿಸ್ಟ್ರಾರ್ನಿಂದ ವರದಿ ಕೇಳಿದೆ. ಆದ್ದರಿಂದ ಹೈದರಾಬಾದ್ ಸೆಂಟ್ರಲ್ ವಿವಿ ವಿದ್ಯಾರ್ಥಿಗಳಿಗೆ ಜಯ ಸಿಕ್ಕಂತಾಗಿದೆ. Rajashekhar Jahagirdar, news desk, Republic Kannada.
Congress ಸರ್ಕಾರಗಳು ಗ್ಯಾರಂಟಿಗೋಸ್ಕರ ಏನ್ ಬೇಕಿದ್ರೂ ಮಾಡೋಕೆ ಸಿದ್ಧ ಆಗಿದೆ. ಕರ್ನಾಟಕದಲ್ಲಂತೂ ಕಂಡ ಕಂಡ ವಸ್ತುಗಳ ಬೆಲೆ ಏರಿಕೆ ಮಾಡಿ ಜೇಬಿಗೆ ಕತ್ತರಿ ಹಾಕ್ತಾ ಇವೆ. ತೆಲಂಗಾಣ ಸರ್ಕಾರವಂತೂ ಒಂದ್ ಹೆಜ್ಜೆ ಮುಂದೆನೆ ಹೋಗಿದೆ.
खटाखट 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 उनके बैंक अकाउंट में जाएगा।
ಗ್ಯಾರಂಟಿ ಕೊಡ್ತೀವಿ ಅಂತ ತೆಲಂಗಾಣದಲ್ಲೂ ಅಧಿಕಾರಕ್ಕೆ ಬಂದ ಕಾಂಗ್ರೆಸ್ಸಿಗರು ಇದೇನ್ ಮಾಡ್ತಿದ್ದಾರೆ ನೋಡಿ. ಇವರ ಕಟಾಕಟ್ ಪ್ರಯೋಗಕ್ಕೆ ಕಾಡು ನಾಶವಾಗ್ತಾ ಇದೆ. ಕಾಡು ಪ್ರಾಣಿಗಳ ಆರ್ತನಾದ ಕಾಂಕ್ರೀಟ್ ಗೋಡೆ ಕಿವಿಗಪ್ಪಳಿಸುತ್ತಿದೆ.
IT ಕೇಂದ್ರಕ್ಕಾಗಿ ನಾನ್ನೂರು ಎಕರೆ ಅರಣ್ಯ ನಾಶ. ವಿದ್ಯಾರ್ಥಿಗಳ ಪ್ರತಿಭಟನೆಗೆ ಕೊನೆಗೂ ಜಯ. ಜೀವರಾಶಿಯನ್ನು ನಾಶ ಮಾಡುವ ಅಧಿಕಾರವನ್ನ ಪ್ರಕೃತಿ ನಮಗೆ ನೀಡಿಲ್ಲ. ನಮಗಿರುವುದು ಪ್ರಕೃತಿಯ ಮಡಿಲಲ್ಲಿ ಬದುಕುವ ಅಧಿಕಾರ ಮಾತ್ರ. ನಿಸರ್ಗದ ಆರ್ತನಾದ ಆಲಿಸಬೇಕು, ಅದಕ್ಕೆ ಸ್ಪಂದಿಸಬೇಕು. ಆದರೆ ತೆಲಂಗಾಣದ ಕಾಂಗ್ರೆಸ್ ಸರ್ಕಾರ ಪ್ರಕೃತಿ ಮಾತೆಯನ್ನ ಇನ್ನಿಲ್ಲದಂತೆ ಕಾಡ್ತಾ ಇದೆ. ಅದಕ್ಕೆ ಕಾರಣ ಇದೇ ಗ್ಯಾರಂಟಿ. ಹೈದರಾಬಾದ್ ಕೇಂದ್ರ ವಿಶ್ವವಿದ್ಯಾಲಯದ ಬಳಿಯ ನಾನ್ನೂರು ಎಕರೆ ಭೂಮಿಯನ್ನ ಹರಾಜಿಗೆ ಇಡಲು ತೆಲಂಗಾಣ ಸರ್ಕಾರ ಮುಂದಾಗಿದೆ. ಆ ಮೂಲಕ ಹತ್ತು ಸಾವಿರ ಕೋಟಿಗೆ ಗಳಿಸೋದಕ್ಕೆ ನಿರ್ಧಾರ ಮಾಡಿದೆ. ಕಾಂಗ್ರೆಸ್ ಸರ್ಕಾರದ ಈ ನಡೆ ವಿದ್ಯಾರ್ಥಿಗಳು ಮಾತ್ರವಲ್ಲ, ಪರಿಸರವಾದಿಗಳನ್ನು ಕೆರಳಿಸಿದೆ. ಇದೇ ಕಾರಣಕ್ಕಾಗಿ ದೊಡ್ಡ ಮಟ್ಟದ ವಿರೋಧ ವ್ಯಕ್ತವಾಗಿದೆ. ಆದರೆ ಇದ್ಯಾವುದಕ್ಕೂ ಬಗ್ಗದ ಅಲ್ಲಿನ ಸರ್ಕಾರ ನೂರಾರು ಜೆಸಿಬಿಗಳನ್ನ ತಂದು ಇಡೀ ಭೂಮಿಯಲ್ಲಿದ್ದಂಥ ಮರಗಳನ್ನ ಕಿತ್ತು ಹಾಕಲು ಯತ್ನಿಸಿದೆ. ತೆಲಂಗಾಣ ಸರ್ಕಾರ ಒಂದು IT hub ಮಾಡಬೇಕಿತ್ತು. ಅದಕ್ಕಾಗಿ ಹೈದರಾಬಾದ್ ಸೆಂಟ್ರಲ್ ವಿವಿ ಪಕ್ಕದ ನಾನ್ನೂರು ಎಕರೆ ಜಾಗವನ್ನ ಆಯ್ಕೆ ಮಾಡಿಕೊಂಡಿತ್ತು. ಸರ್ಕಾರದ ನಡೆ ಅಲ್ಲೋಲ ಕಲ್ಲೋಲವನ್ನೇ ಸೃಷ್ಟಿ ಮಾಡಿದೆ. ಈ ನಾನ್ನೂರು ಎಕರೆ ಭೂಮಿ ಸಾಮಾನ್ಯದಲ್ಲ, ಅದು ಮೀಸಲು ಅರಣ್ಯ. ಅಲ್ಲಿ ಅಳಿವಿನಂಚಿನಲ್ಲಿರುವ ನೂರಾರು ಪ್ರಭೇದಗಳಿವೆ, ವೈವಿಧ್ಯಮಯ ಸಸ್ಯಗಳು, ಪ್ರಾಣಿ ಸಂಕುಲದ ನೆಲೆ ಇದೆ. ಆದರೂ ಕಾಂಗ್ರೆಸ್ ಸರ್ಕಾರ ಕಾಡನ್ನೇ ಆಯ್ಕೆ ಮಾಡಿದೆ. ವಿದ್ಯಾರ್ಥಿಗಳ ಹೋರಾಟಕ್ಕೆ ಸಿಕ್ತು ಜಯ. ಸರ್ಕಾರದ ನಡೆಗೆ ತೆಲಂಗಾಣ ಹೈಕೋರ್ಟ್ ತಡೆ ನೀಡಿದೆ. ಇನ್ನು supreme court ಕೂಡ ಪ್ರದೇಶದಲ್ಲಿಲ್ಲ ಮರಗಳನ್ನ ಕಡಿಯಲು ನಿಷೇಧ ಹೇರಿದ್ದು ತೆಲಂಗಾಣ ಹೈಕೋರ್ಟ್ ರಿಜಿಸ್ಟ್ರಾರ್ನಿಂದ ವರದಿ ಕೇಳಿದೆ. ಆದ್ದರಿಂದ ಹೈದರಾಬಾದ್ ಸೆಂಟ್ರಲ್ ವಿವಿ ವಿದ್ಯಾರ್ಥಿಗಳಿಗೆ ಜಯ ಸಿಕ್ಕಂತಾಗಿದೆ. Rajashekhar Jahagirdar, news desk, Republic Kannada.
ಏನ್ ಪ್ರಾಬ್ಲಮ್ ಇಲ್ಲ ಏರಿಯಾದಲ್ಲಿ? ಏನ್ ಪ್ರಾಬ್ಲಮ್? ಏನ್ ನಿಮ್ ಪ್ರಾಬ್ಲಮ್? ಏನೆಲ್ಲ ಪ್ರಾಬ್ಲಮ್ ಐತಿಲ್ಲ ಹೇಳಿ. ಏನ್ರಿ ನಿಮ್ ಪ್ರಾಬ್ಲಮ್? ಏನ್ ನಿಮ್ ಪ್ರಾಬ್ಲಮ್ ಅಂತ ಹೇಳಿ. ಯಾರಪ್ಪ ನಗರಕ್ಕೆ, ಗಾಂಧಿನಗರ, ದಾಸರಹಳ್ಳಿ, ರಾಜರಾಜೇಶ್ವರಿ ನಗರ, ಚಾಮರಾಜಪೇಟೆ, ಹುಬ್ಬಳ್ಳಿ ಚೆನ್ನಮ್ಮ ವೃತ್ತದ ಮೈಸೂರಿಗೆ ಬಂದಿರೋದು. ಬ್ಯಾಡಗಿ ತಾಲೂಕಿಗೆ ನಾವು ಬಂದಿವ್ರಿ. ಸರ್ ಹೇಳಿ ಸರ್, ಏನ್ ಪ್ರಾಬ್ಲಮ್? ನಿಮ್ ಎಮ್ ಎಲ್ ಎ ಹೆಂಗೆ? ಏನೆಲ್ಲ ಸಮಸ್ಯೆಗಳು? ಏನ್ ಕಥೆಯಲ್ಲಿ ಬಂತ ಗೃಹಲಕ್ಷ್ಮಿ ಬಂತ?
ಯಾಯಪ್ಪ ಯಾವತ್ತು ಬಂದಿಲ್ಲ.
ಟೂ ಮಂತ್ಸ್ ಇಂದ ನೀರಿಲ್ಲ. ಟ್ಯಾಂಕರ್ ಬರ್ಬೇಕಾದ್ರೆ ರೋಡ್ ಸರಿ ಇಲ್ಲ ಅಂತ.
ಯಾರ ಹತ್ರ ಹೋಗಿ ಹೇಳೋದಕ್ಕೆ ನಮ್ಗೆ ಯಾರು ಇಲ್ಲ ಇಲ್ಲಿ.
ಕಿತ್ತೋದ್ರೆ ಏನು ಅಲ್ಲ ಹಾಳಾಗೋದ್ರು ಇದು ಯಾರು ನೋಡರೇ ಗತಿ ಇಲ್ಲ.
ನಾವಿದ್ದೀವಿ ನಾವಿದ್ದೀವಿ ಅಂತಾರೆ, ಇವಾಗ ಯಾರು?
ಎಮ್ ಎಲ್ ಎ ಮಗ ಒಂದ್ ದಿವಸಾನು ಬಂದಿಲ್ಲ.
ಫುಲ್ ಸ್ಟ್ಯಾಂಡರ್ಡ್ ಲಕ್ಸುರಿಯಸ್ ಬೆಡ್ರೂಮ್ ಐತ್ರಿ ಅದು. Taj West End, Radisson Blu. Meeting ನಿಮ್ದು ಮೀಟಿಂಗ್ ಇಲ್ಲಿ ಮಾಡ್ರಿ.
ಇಷ್ಟು ವರ್ಷ ಆಯ್ತು, ಇದಕ್ಕೆಲ್ಲ ಯಾರು ಸರ್ ಜವಾಬ್ದಾರಿ?
ಎರಡ್ ಸಾವಿರ ರೂಪಾಯಿ.
ಬ್ಯಾಂಕ್ ಹೋಗ್ತೀನಿ ಬರ್ತಾ ಇದ್ದೀನಿ, ಹೋಗ್ತೀನಿ ಬರ್ತಾ ಇದ್ದೀನಿ.
ಬ್ಯಾಂಕಿಗೆ ಹೋಗ್ತೀರಿ ಬರ್ತೀರಿ ಹೋಗ್ತೀರಿ ಬರ್ತೀರಿ, ಎರಡ್ ಸಾವಿರ ಮಾತ್ರ ಬರ್ತಾ ಇಲ್ಲ.
ಎರಡ್ ಸಾವಿರ ನಂದೇ ಹೊಂಟೋಯ್ತು.
ಚೂರು ನಿಲ್ಲ ಮೇಲೆ, ನೀ ಭಾರಿ ಐಟ್ ಆದ ಮಾರ. ಈಗ
ಮೇಡಮ್ ಬರಲ್ಲ ಕಣ್ರಿ ಸರ್.
ರಾತ್ರಿ ಒಂದ್ ಗಂಟೆವರೆಗೂ ಎಣ್ಣೆ ಅಂಗಡಿ ತೆಗಿಬೇಕಂತ. ಬೆಳಗ್ಗೆ ನಾಲ್ಕು ಗಂಟೆವರೆಗೂ ತೆಗಿಬೋದಲ್ಲ.
ಮಗನು ನೋಡಲ್ಲ, ಯಾರು ನೋಡಲ್ಲ.
ನಾನು ಒಬ್ಬಳು ನೋಡ್ಕೊಂತೀರಜ್ಜ. ಮೊಮ್ಮಕ್ಕಳಿಗೆ ಅಮ್ಮ ಅಪ್ಪ ಇಲ್ಲ, ಅವರು ನೋಡ್ಬೇಕು. ಬರ್ತಾ ಇದೀವಿ, ದೇವ್ರು ಬಿಟ್ಟಂಗೆ ಆಗುತ್ತೆ, ಬಿಟ್ಟಂಗೆ ಆಗುತ್ತೆ.